ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನಿವತ್ತು ನಿಮಗೆ ಭೌಮ ಪ್ರದೋಷದ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ನಾವು ಸನಾತನ ಧರ್ಮದಲ್ಲಿ ಪ್ರತಿದಿನವನ್ನು ಒಂದೊಂದು ಗ್ರಹಗಳಿಗೆ ಮತ್ತು ಒಂದೊಂದು ದೇವರಿಗೆ ಅರ್ಪಿಸ್ತೀವಿ. ಏಕಾದಶಿಯು ಮಹಾವಿಷ್ಣುವಿಗೆ ಸಂಬಂಧಪಟ್ಟಿದ್ದಾಗಿದೆ. ಆದ್ದರಿಂದ ಏಕಾದಶಿಯನ್ನು ನಾವು ಮಹಾವಿಷ್ಣುವಿಗೆ ಅರ್ಪಣೆ ಮಾಡ್ತೀವಿ. ಅದೇ ರೀತಿ ತ್ರಯೋದಶಿಯನ್ನು ಕೂಡ ನಾವು ಶಿವನಿಗೆ ಅರ್ಪಣೆ ಮಾಡ್ತೀವಿ. ಇದು ನಿಮಗೆ ತಿಂಗಳಲ್ಲಿ 2 ಬಾರಿ ಬರುತ್ತೆ. ಲಾಸ್ಟ್ ಟೈಮ್ ನಿಮಗೆ ಸೋಮ ಪ್ರದೋಷ ಅಂತ ಬಂದಿತ್ತು. ಈ ಸರಿ ನಿಮಗೆ ಭೌಮ ಪ್ರದೋಷ ಅಂತ ಬಂದಿದೆ. ಭೌಮ ಪ್ರದೋಷ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಮಂಗಳವಾರ ಪ್ರದೋಷ ಬಂದರೆ ಅದನ್ನ ಭೌಮ ಪ್ರದೋಷ ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ನಿಮಗೆ ಸೋಮ ಪ್ರದೋಷ ಅಂತ ಬಂದಿತ್ತು, ಅಂದರೆ ಸೋಮವಾರ ಪ್ರದೋಷ ಇತ್ತು. ಹಾಗಾಗಿ ಇದು ಶುಕ್ಲ ಪಕ್ಷ ಅಥವಾ ಕೃಷ್ಣ ಪಕ್ಷದಲ್ಲಿ ಇದು ನಡೀತಾನೆ ಇರುತ್ತೆ ತ್ರಯೋದಶಿ ಅಂತ ಹೇಳೋದು. ನಾವು ಈ ದಿನ ಶಿವನಿಗೆ ವಿಶೇಷ ಅಭಿಷೇಕಗಳನ್ನ ಮಾಡ್ಬೋದು. ಹಾಗೆಯೇ ಯಾರೆಲ್ಲ ಈ ಭೌಮ ಪ್ರದೋಷನ ಆಚರಿಸ್ತೀರ ಅವ್ರಿಗೆಲ್ಲ ಕೂಡ ಒಂದು ನಿಮ್ಮ ಬಯಕೆ ಏನಿರುತ್ತೆ ಅದೆಲ್ಲ ಈಡೇರುತ್ತೆ. ಇನ್ನು ಯಾವ ರೀತಿ ಈ ಭೌಮ ಪ್ರದೋಷನ ನಾವು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ಆ್ಯಸ್ ಯೂಶ್ವಲ್ ನೀವು ಬೆಳಗ್ಗೆ ಬೇಗ ಎದ್ದು ನಿಮ್ಮ ಮನೆಯೆಲ್ಲ ಕ್ಲೀನು ಸ್ವಚ್ಛ ಮಾಡ್ಕೊಂಡ ನಂತರ ದೇವರಿಗೆ ದೀಪ ಹಚ್ಚಬೇಕಾಗುತ್ತೆ. ಹಚ್ಚಿ ಆ ನಂತರ ನಿಮ್ಮ ಕುಲದೇವರು ಯಾರು ಇರ್ತಾರೆ ಅವ್ರಿಗೆ ನೀವು ಅವ್ರ ನಾಮಸ್ಮರಣೆ ಮಾಡ್ಬೋದು. ಜೊತೆಗೆ ನಿಮ್ಮ ಮನೇಲಿ ಏನಾದ್ರು ಶಿವಲಿಂಗ ಇದ್ದರೆ ಸಂಜೆ ಟೈಮಲ್ಲಿ ಮಾತ್ರ ಇದನ್ನ ಅಭಿಷೇಕ ಮಾಡಬೇಕಾಗುತ್ತೆ. ಏನು ಅಭಿಷೇಕ ಅಂತ ಹೇಳಿದ್ರೆ, ಶಿವ ಅಭಿಷೇಕ ಪ್ರಿಯ ಆಗಿರ್ತಾನೆ, ವಿಷ್ಣು ಅಲಂಕಾರ ಪ್ರಿಯ ಆಗಿರ್ತಾನೆ. ಶಿವನಿಗೆ ನೀವು ಹಾಲು, ಮೊಸರು, ಪಂಚಾಮೃತ ಏನಾದರೂ ಅಭಿಷೇಕ ಮಾಡ್ಬೋದು. ಏನೂ ಇಲ್ಲ ಅಂತೇಳಿದ್ರೆ ಸಿಂಪಲ್ಲಾಗಿ ನೀರಿನಿಂದಾದರೂ ಅಭಿಷೇಕ ಮಾಡ್ಬೋದು. ಒಂದು ಬಿಲ್ಪತ್ರೆ ಇಟ್ಟು ತಲೆ ಮೇಲೆ ನೀರಿಂದ ಅಭಿಷೇಕ ಮಾಡಿದ್ರೆ ಅದು ಅತ್ಯಂತ ಪ್ರಿಯ ಶಿವನಿಗೆ. ಹಾಗೆಯೇ ನೀವು ಮನೇಲಿ ಆಚರಣೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕ ಮಾಡ್ತಾ ಇರ್ತಾರೆ. ಪ್ರತಿ ಪ್ರದೋಷದಲ್ಲಿ ಶಿವನ ದೇವಸ್ಥಾನದಲ್ಲಿ ಅಭಿಷೇಕ ಅಂತೂ ಇದ್ದೇ ಇರುತ್ತೆ. ಅದು ಸಂಜೆ ಟೈಮಲ್ಲೇ ಮಾಡ್ತಾರೆ. ಅಲ್ಲಿ ನೀವು ಪಾಲ್ಗೊಳ್ಬೋದು. ಅಲ್ಲಿ ನೀವು ನಿಮ್ಮ ಸಂಕಲ್ಪ ಮಾಡಿಕೊಂಡು ಶಿವನಿಗೆ ಹಾಲು, ಜೇನು ಅಥವಾ ತುಪ್ಪ, ಮೊಸರು, ಭಸ್ಮ, ಇನ್ನು ಅಭಿಷೇಕನ ಯಾವುದ್ರಲ್ಲೆಲ್ಲ ಮಾಡ್ತಾರೆ ಅದೆಲ್ಲನೂ ನೀವು ಶಿವನಿಗೆ ಅರ್ಪಿಸ್ಬೋದು. ದೇವಸ್ಥಾನದಲ್ಲಿ ಕೊಟ್ಟರೆ ಅವರೇ ಅಭಿಷೇಕ ಮಾಡಿಕೊಡ್ತಾರೆ. ಆದರೆ ನೀವು ಈ ಭೌಮ ಪ್ರದೋಷವನ್ನು ಅಥವಾ ಪ್ರದೋಷವನ್ನು ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ನಾವು ಪ್ರದೋಷವನ್ನು ಆಚರಣೆ ಮಾಡೋದ್ರಿಂದ ಕೆಲವರು ಉಪವಾಸ ಇರ್ತಾರೆ, ಉಪವಾಸ ಇರೋರು ಇರ್ಬೋದು. ಆದರೆ ಸಂಕಲ್ಪ ಒಂದು ಇರಬೇಕು. ಪ್ರತಿ ಪೂಜೆ ಮಾಡೋತ್ತಿಗೆ ಸಂಕಲ್ಪ ಅತಿ ಮುಖ್ಯ ಆಗುತ್ತೆ. ಇನ್ನು ನೀವು ಮನೇಲಾದರೂ ಸರಿ ಅಥವಾ ದೇವಸ್ಥಾನದಲ್ಲಾದರೂ ಸರಿ ಜೇನುತುಪ್ಪ, ಬೆಲ್ಲ ಮತ್ತು ಹಾಲು ಇವುಗಳನ್ನ ಬೆರೆಸ್ಬಿಟ್ಟು ಶಿವನಿಗೆ ಅಭಿಷೇಕ ಮಾಡಿದರೆ ಮನೇಲಿ ಅಥವಾ ದೇವಸ್ಥಾನದಲ್ಲಿ ಕೊಟ್ಟರೆ ಇದರಿಂದ ನಿಮಗೆ ಸಾಕಷ್ಟು ಕುಟುಂಬದಲ್ಲಿ ಏನು ತೊಂದರೆಗಳಿರುತ್ತೆ, ಕಿರಿಕಿರಿ ಇರುತ್ತೆ, ಮನಸ್ತಾಪಗಳಿರುತ್ತೆ, ಅದೆಲ್ಲ ದೂರವಾಗಿ ಶಾಂತಿ ವಾತಾವರಣ ಕ್ರಿಯೇಟ್ ಆಗುತ್ತೆ. ಜೊತೆಗೆ ನೀವು ಸುಖ ಸಮೃದ್ಧಿಯನ್ನು ಕೂಡ ಪಡಿಬಹುದು. ಇನ್ನು ಪ್ರದೋಷ ಅಂದರೆ ಭೌಮ ಪ್ರದೋಷ ಅನ್ನೋದು ಬಹಳ ಮುಖ್ಯ. ಭೌಮ ಪ್ರದೋಷದಲ್ಲಿ ವ್ರತ ಮಾಡಿ ಯಾರು ಮಹಿಳೆಯರು ಸಂತಾನ ಅಪೇಕ್ಷೆ ಇರುತ್ತೆ ಅವರಿಗೆ ಸಂತಾನವಾಗುತ್ತೆ. ಇನ್ನು ಉಪವಾಸ ಇರೋರು ಸಂಜೆ ಪ್ರದೋಷ ಸಮಯದಲ್ಲಿ ಮನೆಯಲ್ಲಿ ಶಿವನಿಗೆ ಅಭಿಷೇಕದ ನಂತರ ಅಥವಾ ದೇವಸ್ಥಾನದಲ್ಲಿ ಅಭಿಷೇಕದ ನಂತರ ನೀವು ಫಲಾಹಾರನ ಸೇವಿಸ್ಬೋದು. ಆಮೇಲೆ ಓಂ ನಮಃ ಶಿವಾಯ ಅಂತ ನಾಮಸ್ಮರಣೆ ಮಾಡಬೇಕಾಗುತ್ತೆ. ಇದರಿಂದ ಶಿವನಿಂದ ನಿಮಗೆ ಬಹಳಷ್ಟು ಅನುಗ್ರಹ ಆಗುತ್ತೆ. ಒಂದು ನೀವೇನು ಅಂದ್ಕೊಂಡಿರ್ತೀರ ಕಾರ್ಯಗಳು ಎಲ್ಲಿ ಅರ್ಧಕ್ಕೆ ನಿಂತಿರುತ್ತೆ, ಕೆಲವೊಂದು ಕಾರ್ಯಗಳು ಅಥವಾ ಕೋರ್ಟ್ ಕೇಸ್ಗಳೆಲ್ಲ ಇರುತ್ತೆ, ಜಮೀನು ವ್ಯವಹಾರಗಳಿರುತ್ತೆ, ಈ ಥರದ್ದೆಲ್ಲ ಏನಾದ್ರು ತಕರಾರಲ್ಲಿದ್ದರೆ ನಾಳೆ ಭೌಮ ಪ್ರದೋಷ ಇರೋದ್ರಿಂದ ಶಿವನಿಗೆ ಬಿಲ್ಪತ್ರೆ ಅಥವಾ ಭಸ್ಮಾರ್ಚನೆ ಅಥವಾ ಹೂವಿನ ಅರ್ಚನೆ ಮತ್ತು ಕೆಲವೊಂದು ಅರ್ಚನೆಗಳನ್ನ ಮಾಡಿಸೋದು, ಅಂದರೆ ಅಭಿಷೇಕ ಮಾಡಿಸೋದ್ರಿಂದ ಎಲ್ಲ ಕಾರ್ಯಗಳು ನಿಮಗೆ ಸುಸೂತ್ರವಾಗಿ ನೆರವೇರುತ್ತೆ. ಆ ಭಗವಂತನ ಆಶೀರ್ವಾದ ಕೂಡ ನಿಮ್ಮ ಮೇಲಿರುತ್ತೆ. ಇನ್ನೊಂದು ರೀತಿ ಹೇಳೋದಾದರೆ ಮಂಗಳವಾರ ಅಂತ ಹೇಳೋದು ಅದು ಹನುಮನಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಹನುಮಂತನನ್ನು ಶಿವನ 11ನೇ ಅವತಾರ ಅಂತಲೇ ಹೇಳ್ಬೋದು. ಹಾಗಾಗಿ ಮಂಗಳವಾರ ಪ್ರದೋಷ ಬಂದಿರೋದ್ರಿಂದ ನೀವು ಹನುಮನಿಗೆ ಬೆಲ್ಲ ಮತ್ತು ಅಕ್ಕಿ ಹಿಟ್ಟಿನ ಲಾಡು ಮಾಡ್ಬೋದು. ಅಂದರೆ ತಮಟಪ್ ಥರ ಬರುತ್ತೆ, ತಂಬಿಟ್ಟು ಥರ, ಅದನ್ನ ಮಾಡಿ ಆಂಜನೇಯ ದೇವಸ್ಥಾನದಲ್ಲಿ ಅರ್ಪಿಸ್ಬೋದು. ನಂತರ ಆಂಜನೇಯನಿಗೆ ಏನಿಷ್ಟ ಅದನ್ನೆಲ್ಲ ತಗೋಗಿ ನೀವು ಪೂಜೆ ಮಾಡಿಸ್ಕೊಬಂದರೆ ಸ್ವಾಮಿ ಕೂಡ ನಿಮಗೆ ಆದಷ್ಟು ಬೇಗ ಒಲಿತಾನೆ. ಜೊತೆಗೆ ನಿಮ್ಮಲ್ಲಿ ಧೈರ್ಯ ಕುಂದಿದ್ರೆ, ಮಕ್ಕಳಲ್ಲಿ ಭಯ ಇದ್ದರೆ, ಬೇರೆ ಏನಾದ್ರು ನೆಗೆಟಿವ್ ಎನರ್ಜಿ ಏನಾದ್ರು ಇದ್ದರೆ, ಅಂದರೆ ಮಾಟ ಮಂತ್ರ ಈ ಥರದ ದೃಷ್ಟಿಗಳೇನಾದ್ರು ಇದ್ದರೆ ಅದು ಕೂಡ ಇದರಿಂದ ಪರಿಹಾರ ಆಗುತ್ತೆ. ಇನ್ನು ಶಿವನ ದರ್ಶನ ಮಾಡಿ ನಂತರ ಆಂಜನೇಯ ದರ್ಶನ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಇನ್ನು ಮಂಗಳವಾರನ ಮಂಗಳ ಗ್ರಹಕ್ಕೆ ಕೂಡ ಹೋಲಿಸಲಾಗಿದೆ. ಮಂಗಳ ಬಂದು ಧರಿತ್ರಿ ಮಗ, ಅಂದರೆ ಭೂತಾಯಿ ಮಗ. ಆದ್ದರಿಂದ ಮಂಗಳವಾರ ಯಾವುದೇ ಕಾರಣಕ್ಕೂ ಯಾರೂ ಭೂಮಿನ ಅಗಿಬಾರ್ದು. ಇದನ್ನ ಕೆಲವು ಪುರಾಣಗಳಲ್ಲೂ ಕೂಡ ತಿಳಿಸಿದ್ದಾರೆ. ಭೌಮ ಪ್ರದೋಷದ ಬಗ್ಗೆ ನಿಮಗೆ ಸಾಕಷ್ಟು ಸರಳವಾಗಿ ಶಿವನನ್ನು ಆರಾಧನೆ ಮಾಡೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ವ್ರತದ ಸಮಯದಲ್ಲಿ ಶಿವನ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಮಂತ್ರನ ಜಪಿಸೋದ್ರಿಂದ ನಿಮಗೆ ಸಾಕಷ್ಟು ಶಿವನ ಅನುಗ್ರಹ ಕೂಡ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಬೆಂಬಲ ಕೂಡ ನಮಗಿರಬೇಕು.
ನಾನು ಸಾಕಷ್ಟು ವ್ರತಗಳು, ಕಥೆಗಳು, ಹಾಗೆ ಪೂಜಾ ಆಚರಣೆಗಳು, ವಿಧಿವಿಧಾನಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಇದರಿಂದ ನಾವು ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕೂಡ ಮಾಡ್ಕೋಬೋದು. ಇನ್ನು ಜ್ಯೋತಿಷ್ಯ ಕಲಿಯೋರಿಗೆ ಪ್ರತಿ ದಿನ ಅಂದರೆ ದಿನ ಬಿಟ್ಟು ದಿನ ನಾನು ಯೂಟ್ಯೂಬಲ್ಲಿ ಲೈವಲ್ಲಿ 9:30ಗೆ ಕ್ಲಾಸ್ ತಗೋತಾ ಇದ್ದೀನಿ. ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ಜಾಯಿನ್ ಆಗ್ಬೋದು. ಯಾಕೆಂತೇಳಿದ್ರೆ ಎಲ್ಲರೂ ಜ್ಯೋತಿಷ್ಯ ಕಲಿಸ್ತೀನಿ ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಒಂದು 25-30 ಸಾವಿರ ದುಡ್ಡು ಇಸ್ಕೋತಾರೆ. ಆದರೆ ನೀವಿಲ್ಲಿ ಉಚಿತವಾಗಿ ಜ್ಯೋತಿಷ್ಯ ಕಲಿಬೋದು. ಆಮೇಲೆ ಪ್ರಶ್ನಾಶಾಸ್ತ್ರ ಕೂಡ ಇರುತ್ತೆ, ಆಮೇಲೆ ತಾಂಡೂಲ ಶಾಸ್ತ್ರ ಕೂಡ ಇರುತ್ತೆ, ಆಮೇಲೆ ಯಂತ್ರ ಮಂತ್ರ ಇವುಗಳನ್ನ ಕೂಡ ನಿಮಗೆ ಕಲಿಸ್ಕೊಡ್ಲಾಗುತ್ತೆ. ಆದ್ದರಿಂದ 9:30ಕ್ಕೆ ನೀವು ಲೈವಲ್ಲಿ ಜಾಯಿನ್ ಆಗ್ಬೋದು. ಮುಂದೆ ಗುರು ಪೌರ್ಣಮಿ ಕೂಡ ಬರ್ತಾ ಇದೆ, ಅದ್ರ ಬಗ್ಗೆ ಕೂಡ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.